ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನಿವತ್ತು ಸೀರೆ ಕಲೆಕ್ಷನ್ದ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಇಳಕಲ್ ಸೀರೆ, ಮೈಸೂರು ಸೆಮಿ ಸೀರೆ, ಪಾರ್ಟಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾನು ಸೇಲ್ ಮಾಡ್ತೀನಿ. ನಿಮ್ಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಕೈತಿ ಆ ಕಲರ್ನ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಇಳಕಲ್ ಸೀರೆನೂ ಫುಲ್ ಟ್ರೆಂಡಿಂಗಲ್ಲಿ ಅದಾವು ಮತ್ತು ಮೈಸೂರು ಸೆಮಿನೂ ಫುಲ್ ಟ್ರೆಂಡಿಂಗಲ್ಲಿ ಅದಾವು. ಇಳಕಲ್ ಚೆಕ್ಸಲ್ಲಿ ಅಂತೂ ಹೇಳಂಗೇನೆ ಇಲ್ಲ, ಅಷ್ಟೊಂದು ಡಿಮ್ಯಾಂಡ್ ಆಗ್ಬಿಟ್ಟೈತಿ ಸೀರೆಗೆ, ಚೆಕ್ ಸೀರೆಗೆ. ಕ್ವಾಲ್ಟಿ ಅಂತೂ ನಂಬರ್ ಒನ್ ಕ್ವಾಲ್ಟಿ. ನಾನು ನೇರವಾಗಿ ನೇಕಾರರಿಂದ ತೊಗೊಂಬರೋದ್ರಿಂದಾಗಿ ಬೆಸ್ಟ್ ಕ್ವಾಲ್ಟಿ ಇರ್ತಾವೆ ಮತ್ತು ರೀಸ್ನಬಲ್ ರೇಟ್ ಇರ್ತೈತಿ. ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದು. ಈ ಸೀರೆ ತೋರ್ಸಾಕತ್ತಲ್ಲ ಗ್ರೀನ್ ಮತ್ತು ಯೆಲ್ಲೋ ಬಾರ್ಡರ, ಅದು ಹದಿನೆಂಟು ಮೊಳದ್ದು, ಅಂದ್ರೆ ಒಂಬತ್ತು ಮೀಟರ್ದು. ಕೆಲವೊಂದು ಡಿಸೈನಲ್ಲಿ ನಾವು ಒಂಬತ್ತು ಮೀಟರ್ದು ಸೀರೆನ ರೆಡಿ ಮಾಡಿಸಿ ಕೊಡ್ತೇವೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೋಬೇಕು. online payment ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಂಗಿಲ್ಲ. ನೀವು ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ದಿಂದ ನಿಮ್ಮ ಅಡ್ರೆಸ್ಸಿಗೆ ನಾವು ಸೀರೆನ ಕಳಿಸ್ತೇವೆ. ಇಲ್ಲಿ ನಾನು ತೋರ್ಸಾಕತ್ತಿರೋದು ಕಾಟನ್ ಸೀರೆ ನೋಡ್ರಿ, ಇವ ಪ್ಯೂವರ್ ಮಸ್ರಾಯಿ. ಇದರಲ್ಲಿ ಈಗೇನು ಮಾಡ್ಯಾರ ಅಂತಂದ್ರೆ ಮಾರ್ಕೆಟ್ ರೇಟೆಲ್ಲ ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ಬೋದು. ಮಸ್ರಾಯಿ ಸೀರೆ ನಿಮ್ಗೆ ಹದಿನಾರು ನೂರು ಹದಿನಾರು ನೂರ ಐವತ್ತು ರೂಪಾಯಿ ಇಲ್ಲದ ಸೀರೆ ಅಂದ್ರೆ ಕೊಡೋದೇ ಇಲ್ಲ. ನಿಮ್ಗೆ ಕಡ್ಮೆ ರೇಟಲ್ಲಿ ಸಿಗ್ತಾವಂತಂದ್ರೆ ಈ ಕ್ವಾಲ್ಟಿ ಅವು ಆಗಿರಂಗಿಲ್ಲ. ಯಾಕಂತಂದ್ರೆ ನಮ್ಮ ಫ್ರೆಂಡ್ದನ್ನು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದಾಗೆ ಸೀರೆ ಹೆಂಗೆ ರೆಡಿ ಆಕ್ಕವು, ಯಾವಕ್ಕೆ ಎಷ್ಟು ರೇಟ್ ಅಂಥೇಳಿ ನನಗೆಲ್ಲನೂ ಗೊತ್ತಿರೋದ್ರಿಂದಾಗೆ ನಾನು ನಿಮ್ಗೆ ಹೇಳ್ತೀನಿ. ಹಿಂಗೆ ಹೇಳಿದಾಗ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಅಯ್ಯೋ ನಿಮ್ಮ ಸೀರೆನ ತೊಗೊಳ್ಳಿ ಅಂತ ಸುಳ್ಳು ಹೇಳಾಕತ್ತೀರ ಅಂಥೇಳಿ, ಅದಕ್ಕೆ ನಾನೇನು ಮಾಡೋಕ್ಕಾಗಂಗಿಲ್ಲ, ಅದು ನಿಮ್ಮ ಇಷ್ಟ. ನೀವು ನನ್ನ ಹತ್ರನೇ ತೊಗೋಬೇಕಂತೇನಿಲ್ಲ, ಇಲ್ಲಿ ನಾನೊಬ್ಳೇನ ಸೇಲ್ ಮಾಡಾಕತ್ತಿಲ್ಲ. ಕ್ವಾಲ್ಟಿ ಬೇಕಂತಂದ್ರೆ ಬೆಸ್ಟ್ ಕ್ವಾಲ್ಟಿ ತಗೋರಿ. ಇಲ್ಲ ನಮ್ಗೆ ಯಾವುದಾದ್ರೂ ಪರವಾಗಿಲ್ಲ, ಕ್ವಾಲ್ಟಿ ಲೋ ಕ್ವಾಲ್ಟಿ ಅಂತಂದ್ರೆ ಅದು ರೊಕ್ಕ ಹೆಂಗೆ ಕೊಡ್ತೀವಲ್ಲ ಅದ್ರ ತಕ್ಕಂತನೇ ಇರ್ತೈತಿ. ಹೈ ರೇಟಿನೂ ತೊಗೊಂಬಂದು ಲೋ ಪ್ರೈಸಲ್ಲಿ ಯಾರೂ ಸೇಲ್ ಮಾಡೋಂಗಿಲ್ಲ. ಅದನ್ನೊಂದು ನಾವು ತಿಳ್ಕೊಬೇಕಾಗಿರೋವಂಥ ವಿಷಯ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ, ಬಡ ಬಡ ಬುಕ್ ಮಾಡ್ಕೋರಿ. ಕಲರ್ ಕಾಂಬಿನೇಷನ್ ಅಂದ್ರೆ ಸಖತ್ತಾಗದವ. ನೀವು ವೇರ್ ಮಾಡಿದ್ರೆ ವೇರ್ ಮಾಡವೇನಿಲ್ಲ ಅಂತ ಅನಿಸ್ತೈತಿ. ಲೈಟ್ ವೇಟ್ ಕಾಟನ್ ಅಂತಂದು ಕಾಟನ್ಗಿಂತ ಜಾಸ್ತಿ ಇವ ಮಸರಾಯಿ ಅಂತಂದ್ರೆ ಕ್ವಾಲ್ಟಿ ಬೆಸ್ಟ್ ಕ್ವಾಲ್ಟಿ ಇರ್ತೈತಿ. ಕೆಲವರು ಹೆಂಗಂತಾರೆ, ಕಾಟನ್ ಅಂದ ಖುಷಿ ಅಯ್ಯೋ ಉಬ್ಕೊಂಡು ನಿಂದಿರ್ತಾವಪ್ಪ, ಹಂಗಕ್ಕವು ಹಿಂಗಕ್ಕವು ಅಂತ ಆ ಥರದ್ದು ಏನು ಮಾತೇ ಇಲ್ಲ ನೋಡಿರಿ. ನಮ್ಮ ಇಳಕಲ್ ಸೀರೆಯಲ್ಲಿ ಕ್ವಾಲ್ಟಿ ಇಶ್ಯೂ ಬರೋಂಗಿಲ್ಲ ಮತ್ತು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಕಲರ್ನ ಗ್ಯಾರಂಟಿ ಕೊಡ್ತೇವೆ. ಸೆಮಿ ಮೈಸೂ ಸೆಮಿ ಮೈಸೂರು ಸೀರೆಗಳು ಬರ್ತಲ್ಲ, ಅವಕ್ಕೆ ಇವಕ್ಕೆ ಕಂಪೇರ್ ಮಾಡಿದ್ರೆ ಇವು ಭಾಳ ಅಂದ್ರೆ ಭಾಳ ಬೆಸ್ಟ್. ಯಾಕಂದ್ರೆ ಅವು ಓನ್ಲಿ ಡ್ರೈ ವಾಶ್ ಇರ್ತವೆ. ನಾವು ಇವನು ಡ್ರೈ ವಾಶ್ ಅಂತಲೇ ಹೇಳ್ತೇವೆ, ಬಟ್ ನಾವು ವಾಷಬಲ್ ಮಾಡ್ಬೋದು ಇವನ್ನ. ನಾವು ಹೆ ಸೀರೆಗಳ್ನ ಹೆಂಗೆ ಯೂಸ್ ಮಾಡ್ತೇವಲ್ಲ ಹಂಗೆ ಬರ್ತಾವೆ. ಇಲ್ಲಿ ಒಂದು ಸೀರೆ ವ್ಯಾಪಾರ ಮಾಡ್ಬೇಕಂತಂದ್ರೆ ಅದು ಮನ್ಯಾಗ ಇದ್ಕೊಂಡು ಆನ್ಲೈನಲ್ಲಿ ಅಂತಂದ್ರೆ ಅಷ್ಟೊಂದು ಈಸಿ ಮಾತು ಅಲ್ಲವೇ ಅಲ್ಲ. ಅದ್ರೊಳಗೆ ನಮ್ದು ಫಾರ್ಮ್ ಹೌಸ್ ಇರೋದ್ರಿಂದಾಗೆ ಇನ್ನೂ ಈಸಿ ಅಲ್ಲವೇ ಅಲ್ಲ. ಯಾಕಂದ್ರೆ ಆಫ್ಲೈನ್ ಕಸ್ಟಮರ್ ನಮ್ಗೆ ಇರೋದೇ ಇಲ್ಲ, ಭಾಳ ರೇರ್ ಆಫ್ಲೈನ್ ಕಸ್ಟಮರ್ ಸಿಗೋದು. ಮತ್ತು ಇವು ಇಳಕಲ್ ಸೀರೆ ಎಲ್ಲ ಬೇರೆ ಬೇರೆ ಕಡೆನನ್ನ ಸೇಲ್ ಆಗ್ತಾವೆ. ನಮ್ಮ ಕಡೆ ಕಾಸ್ಟ್ಲಿ ಆಕ್ಕವಲ್ಲ, ಹಾಗಾಗಿ ನಮ್ಮ ಕಡೆ ಸ್ವಲ್ಪ ವೇರ್ ಮಾಡೋದು ಕಡಿಮೆ ಇವನ್ನ. ಎಲ್ಲಾದರೂ ಸ್ವಲ್ಪ ಈಗ ಟ್ರೆಂಡಿಂಗಲ್ಲಿ ಅದಾವ ಅಂಥೇಳಿ ಈಗ ತೊಗೋತಾರೆ, ಆದರೂ ಭಾಳ ಕಡಿಮೆ ಕಸ್ಟಮರ. ಈ ಕಡೆ ಕಸ್ಟಮರ ಮೈ ಸೆಮಿ ಮೈಸೂರಾಗಲಿ ಇಳಕಲ್ ಸೀರೆಗಾಗಲಿ ಸಿಗಂಗಿಲ್ಲ ಆಫ್ಲೈನ್ ಕಸ್ಟಮರ. ಹಾಗಾಗಿ ಯಾರಾದರೂ ಬಿಸ್ನೆಸ್ ಮಾಡ್ತೇವೆ ಅನ್ನೋರು ಇದ್ರಂದ್ರೆ ನೋಡಿ ಹುಷಾರಾಗಿ ಮಾಡಿ. ಎಲ್ಲರೂ ಮಾಡ್ತಾರೆ, ನಾವು ಮಾಡೋಣಪ್ಪ, ಕಡ್ಮೆ ರೇಟಲ್ಲಿ ತೊಗೊಂಬಂದು ಜಾಸ್ತಿ ರೇಟಲ್ಲಿ ಸೇಲ್ ಮಾಡೋಣ, ಆ ಥರ ಎಲ್ಲ ಅಂದ್ಕೊಳಕ್ಕೆ ಹೋಗಬೇಡಿ. ನೀವು ಕ್ವಾಲ್ಟಿನ ಮೇಂಟೈನ್ ಮಾಡಿದ್ರೆ ಕಸ್ಟಮರ್ ನಿಮ್ಗೆ ರೆಗ್ಯುಲರಾಗಿ ಉಳ್ಕೋತಾರೆ. ಕ್ವಾಲ್ಟಿನ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಇರೋ ಕಸ್ಟಮರು ಸಹಿತ ಹೋಗ್ಬಿಡ್ತಾರೆ, ಕಸ್ಟಮರ್ ನಿಲ್ಲಂಗಿಲ್ಲ. ಹಾಗಾಗಿ ನಾನು ಕ್ವಾಲ್ಟಿನ ಮೇಂಟೈನ್ ಮಾಡ್ತೇನೆ. ನಂಗೆ ದಿನಕ್ಕೆ ಹತ್ತು ಸೀರೆ ಸೇಲಾಗಲಿ, ಇಪ್ಪತ್ತು ಸೀರೆನ ಸೇಲಾಗಲಿ, ಕ್ವಾಲ್ಟಿನ ಮೇಂಟೈನ್ ಮಾಡ್ತೇನೆ. ಹಾಗಾಗಿ ನಂಗೆ ರೆಗ್ಯುಲರ್ ಕಸ್ಟಮರ್ ಅದಾರ. ಈಗ ನಾನು ಇವನ್ನೆಲ್ಲ ಹೊಂದಿಸಿಟ್ಟಿವಲ್ಲ, ಫೋಟೋ ತೆಗಿಬೇಕು ಮತ್ತು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಸಹಿತ ಮಾಡಬೇಕು. ಒಂದು ಫೋನ್ ಒಂದು ಕಡೆ, ಒಂದು ಫೋನ್ ಒಂದು ಕಡೆ ಇರ್ತೈತಲ್ಲ, ಹಾಗಾಗಿ ಗೊತ್ತಾಗಂಗಿಲ್ಲ. ನಾನೀಗ ಕೈಯಾಗ ಹಿಡಿದು ಹಿಡ್ದಿರೋದು ಕಣದ ಸೀರೆ, ಅದ್ರೊಳಗೆ ಎಂಬ್ರಾಯ್ಡ್ರಿ ಡಿಸೈನ್ ಬಂದೈತಿ. ಅದು ಹಿಂದೆ ಬ್ಯಾಕ್ ಬೆನ್ನಲ್ಲಿ ಬರ್ತೈತಿ ಡಿಸೈನ. ಕ್ವಾಲ್ಟಿ ಅಂತೂ ಮಸ್ತ್ ಅದಾವ. ನಾವು ಫೋಟೋ ಶೂಟ್ ಮಾಡ್ಬೇಕಾದ್ರೆ ಎಲ್ಲನೂ ತೆಗೆದಿಡಬೇಕು ಮತ್ತು ಕರೆಕ್ಟಾಗಿ ಫೋಟೋ ಮಾಡಬೇಕು, ವಿಡಿಯೋ ಮಾಡಬೇಕು. ಮಾಡಿದಿಂದ ಮತ್ತೆ ನೀಟಾಗಿ ಪ್ಯಾಕಿಂಗ್ ಮಾಡಿ ಇಡ್ಬೇಕು. ಅವುಗಳಿಗೆ ಒಂದು ಈಟು ಇದಾದವು ಅಂದ್ರೆ ಹೆಂಗೆ ಅನ್ನಿಸ್ತಾವೆ ಅಂದ್ರೆ ಉಟ್ಟು ಬಿಟ್ಟಾರೇನೋ ಅಂತ ಅನಿಸ್ತೈತಿ, ಆ ಥರ ಇರ್ತವೆ. ಆ ಥರ ಅಕ್ ಅನ್ನಿಸ್ತಾವೆ ತೊಗೊಳ್ಳೋರಿಗೆ. ಅದಕ್ಕೋಸ್ಕರ ನಾವು ಎಷ್ಟು ನೀಟಾಗಿ ಅವನು ಓಪನ್ ಮಾಡಿರ್ತೀವಲ್ಲ ಅಷ್ಟು ನೀಟಾಗಿನ್ನ ಪ್ಯಾಕಿಂಗ್ ಮಾಡಿ ಇಡ್ಬೇಕು. ಇಲ್ಲಿ ಶ್ರಮ ಸಾಕಷ್ಟು ಇರ್ತೈತಿ. ಕೆಲವ್ರಿಗೆ ಏನು ಅಂತೈತಿ, ಅಯ್ಯೋ ಇವ್ರಿಗೆ ಏನಾದರೂ ಕಡಿಮೆ ಸಿಗ್ಬೋದಾ, ಎಲ್ಲ ಕ್ರಿಯೇಟರ್ಸ್ನು ಇದನ್ನ ಸಿ ಇದೇ ಇದನ್ನ ಮಾಡಕತ್ತಾರ ಅಂಥೇಳಿ ಆ ಥರ ಏನಾದರೂ ತಲೆಯಾಗಿತ್ತಂದ್ರೆ ತೆಗೆದು ಬಿಡಿರಿ ಅದನ್ನು. ಹಾಗೇನೂ ಇಲ್ಲ. ನಾನು ಹೇಳಿದ್ನಲ್ಲ, ಬೇರೆದವ್ರು ನಂಗೆ ಗೊತ್ತಿಲ್ಲ, ಬಟ್ ನಾನಂತೂ ಕ್ವಾಲ್ಟಿನ ಮೇಂಟೈನ್ ಮಾಡ್ತೇನೆ. ಸೆಮಿ ಮೈಸೂರಾಗಲಿ ಪ್ರೀಮಿಯಮ್ ಕ್ವಾಲ್ಟಿಯನ್ನ ತರ್ತೇನೆ ನಾನು. ಇಳಕಲ್ ಸೀರೆ ಆಗಲಿ, ಸೆಮಿ ಮೈಸೂರಾಗಲಿ, ಯಾವ ಯಾವುದೋ ಸೀರೆ ತೊಗೊಂಬಂದ್ರೂ ಪ್ರೀಮಿಯಮ್ ಕ್ವಾಲ್ಟಿಯನ್ನ ತರ್ತೀನಿ. ಪಾರ್ಟಿ ವೇರ್ ಸೀರೆ ಆಗಲಿ ಮತ್ತು ಸಾಫ್ಟ್ ಸಿಲ್ಕ್ ಆಗಲಿ, ಎಲ್ಲ ಥರದ ಸೀರೆಗಳೂ ನಮ್ಮ ಹತ್ರ ಸಿಗ್ತಾವೆ. ಈಗ ನೋಡಿದ್ರೆ ಗೊತ್ತಾಗ್ಬೋದು, ಹೋ ಹಿಂಗೆಲ್ಲ ಇರ್ತೈತೆ ಸೀರೆ ಸೇಲ್ ಮಾಡೋದಂತಂದ್ರೆ. ಆನ್ಲೈನ್ ಅಂತಂದರೆ ಈಸಿ ಅಂದ್ಕೊಂಬಿಟ್ಟಾರ, ಅಂದ್ಕೊಂಡಷ್ಟು ಈಸಿ ಯಾವುದೂ ಇರಂಗಿಲ್ಲ ರೀ. ನಿಮಗೆ ಯಾರಿಗಾದರೂ ಸೀರೆ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಹಂಗೆ online payment ಇರ್ತೈತಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ನಂದು Krishnaveni saree ಅಂತೇಳಿ ಪೇ ಇನ್ಸ್ಟಾಗ್ರಾಮ್ ಪೇಜು ಐತಿ, ಅಲ್ಲಿ ಫಾಲೋ ಮಾಡ್ಕೊರಿ. ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ಯೂಟ್ಯೂಬಲ್ಲಿ ನಂಗೆ ವಿಡಿಯೋಸನ್ನು ಹಾಕಕ್ಕೆ ಸರಿಯಾಗಿ ಟೈಮ ಸಾಕಾಗಂಗಿಲ್ಲ. ಹಾಗಾಗಿ ನಾನೀಗ ಪ್ರೆಸೆಂಟ್ ಮಾಡ್ತಿರೋ ಸೀರೆ ಬಂದು ಇವು ರುಕ್ಮಿಣಿ ಟೆಂಪಲ್ ಅಂಥೇಳಿ ಮೋಸ್ಟ್ ಡಿಮ್ಯಾಂಡಿಂಗ್ ಸಾರಿ ಅಂತ ಹೇಳ್ಬೋದು. ಇವು ನನ್ನಲ್ಲಿ ಬಿಟ್ಟರೆ ಬೇರೆ ನೀವು ಯಾವ ಪೇಜಲ್ಲೂ ನೋಡೋಕೆ ಸಾಧ್ಯನೇ ಇಲ್ಲ ಇವು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಇಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗಿಂದ ನಾನು ತರೋ, ಅಂದರೆ ಇಲ್ಲಿ ನಮ್ಮ ಫ್ರೆಂಡ್ ಓನ್ ಮ್ಯಾನುಫ್ಯಾಕ್ಚರಿಂದ ನಾವು ತರೋದ್ರಿಂದಾಗೆ ಈ ಸೀರೆ ನೀವು ಬೇಕಿದ್ರೆ ಮಾರ್ಕೆಟಲ್ಲಿ ಹುಡುಕಿ ನೋಡಿ, ಸಿಗಕ್ಕೆ ಸಾಧ್ಯನೇ ಇಲ್ಲ. ನಾನು ಎಷ್ಟಂದ್ರೆ ಒಂದು ಮೂರು ನಾಲ್ಕು ಸಲ ಆತು ಇವನ್ನ ರೀಸ್ಟಾಕ್ ಮಾಡ್ಸಕತ್ತ. ಆದರೂ ಕಸ್ಟಮರ್ ಕೇಳೇ ಕೇಳ್ತಾರೆ, ಮತ್ತೆ ರೀಸ್ಟಾಕ್ ಮಾಡಿಸ್ರಿ ರೀಸ್ಟಾಕ್ ಮಾಡಿಸ್ರಿ ಅಂಥೇಳಿ. ನಾನು ಹಂಗೆ ರೀಸ್ಟಾಕ್ ಮಾಡಿಸ್ತಿರ್ತೇನೆ. ಇಳಕಲ್ ಸೀರೆ ಆಲ್ ಟೈಮ್ ನಿಮ್ಗೆ ಸಿಗ್ತಾವೆ, ಯಾವಾಗಲೂ ಸಿಗ್ತಿರ್ತಾವೆ. ಕೆಲವೊಂದು ಟೈಮ್ ಕಲರ್ ಸ್ವಲ್ಪ ರೀಸ್ಟಾಕ್ ಆಗೋದು ಲೇಟ್ ಆಗಿರ್ತೈತೆ, ಅಷ್ಟು ಬಿಟ್ರೆ ಎಲ್ಲ ಥರ ಸೀರೆಗಳ್ನು ಸಿಗ್ತಾವೆ ನಿಮ್ಗೆ. ನೀವು ಒಂದು ಸಲ ನನ್ನ ನಂಬರ್ನ ಸೇವ್ ಮಾಡ್ಕೋರಿ ಮತ್ತು what's app group ಲಿಂಕ್ ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ, ಲಿಂಕ್ ಥ್ರೂ ನೀವು Join ಆಗ್ಬೋದು. ಮತ್ತು Krishnaveni saree ಅಂತೇಳಿ ನಂದು ಇನ್ಸ್ಟಾಗ್ರಾಮ್ ಪೇಜ್ ಐತಲ್ಲ, ಅಲ್ಲಿ ಫಾಲೋ ಮಾಡ್ಕೊಂಡ್ರೆ ಅಂದ್ರೆ ಕೆಲವರ ಸೆರಗದ ಓಪನ್ ಪಿಕ್ ಕೇಳ್ತಿರ್ತೀರಿ, ಬ್ಲೌಸ್ ಹೆಂಗಿರ್ತೈತೆ ಅಂತ ಕೇಳ್ತಿರ್ತೀರಿ, ಅಲ್ಲೆಲ್ಲನೂ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕಿರ್ತೇನೆ ನಾನು. ಯೂಟ್ಯೂಬು ಇನ್ಸ್ಟಾಗ್ರಾಮ್ ಅಂತಂದ್ರೆ ಫೇಸ್ಬುಕ್ ಅಂತಂದ್ರೆ ಕಷ್ಟ ಆಗತೈತೆ. ಹಂಗಾಗಿ ಯೂಟ್ಯೂಬ್ಗೆ ಹಾಕಿದ್ರೆ ನಂಗೆ ಕಸ್ಟಮರ್ ಸಿಗ್ತಾರೆ, ಬಟ್ ನಂಗೆ ಯೂಟ್ಯೂಬ್ಗೆ ಹಾಕಕ್ಕೆ ನಂಗೆ ಟೈಮನ್ನು ಸಾಕಾಗವಲ್ತು.